ಎದ್ದಾಳ್ರೆ ಮ್ಯಾಕಾಸಿಕೆ, ಇದೇನೇನು ಈ ಚಿತ್ರ ಮಾಡ್ಕೊಂಡಿದ್ದೀರಿ? ಎಂಥ ಓಟು ಬಿಟ್ಟು ಮುಂಡ್ಯಾರೆಲ್ಲ ಬಂದು ನಮ್ಮ ಮನೆಯಾಗ ಸೇರಕ್ಕೆ. ಏ ಎದ್ದಾಳಲೇ ಲೋಪರ್ ನನ್ನ ಮಗನೇ, ಅಲ್ಕ ಕೆಲಸ ಮಾಡ್ಕೊಂಬಂದು ನಮ್ಮ ಮನೆಯಾಗ ಸೇರ್ಕೊಂಡಿದೀಯ. ನಿನಗೇನೇನು ಎಲ್ಲೋ ಜಾಗ ಇರ್ಲಿಲ್ವೇನೋ? ಇದೇನು ಓಟು ಬಿಟ್ಟವ್ರ ಮನೆ ಮಾಡ್ಕೊಂಡಿದೀಯ? ಹಾಂ, ಎಂಥ ಮನೆ ಮಾಡ್ಕೊಂಡಿದೀಯ ಇದೇನು? ಹಾಂ, ನಮ್ಮನ್ನ ಅಂತ ಅಲ್ಕ ಜನ ಅನ್ಕೋಬೇಡ. ಅದು ಬಾರಲೇ ಹಸಿಕ್ ಹೋಗು ಕರ್ಕೊಂಡು. ಹ್ಞೂ, ಕರ್ಕೊಂಬಂದಿರಾನು ಎಲ್ಲಾನ ಹೋಗ್ಬೇಕು ನಿನ್ನ ತೇಲ್ ತಿಳಿಸ್ಯಮಕ್ಕೆ. ಎಲ್ಗಲ್ಲ ಕಣೋ ನಿನ್ನ ತೇಲ್ ತಿರ್ಸ್ಯಮಕ್ಕೆ ಕರ್ಕೊಂಬರೋದು ಲೋಪರ್.
ಈ ಯಾಕಪ್ಪ, ಈ ಯಾಕೆ ಈ ಎತ್ಕಿದಂಗೆನೆ ಹಿಂಗ್ ಬಂದು ನೀನು ಎದ್ದಳ್ರೆ ಹಸಿಕೆ ಅಂತೀಯ?
ಏಯ್, ನನಗೆ ಎಲ್ಲ ವಿಷಯ ಗೊತ್ತಾಗೈತೆ, ಬಾಯಿ ಮುಚ್ಕೊಂಡಿರು. ನಿನ್ನ ತಂಗಿನ ಒಳಕಿಕ್ಕೆ ಬೇಡ. ಅವಳು ಲೋಪರ್ ಮುಂಡೆ ಎಂಬುದು ಗೊತ್ತು. ಹ್ಞೂ, ಲೋಪರ್ ಕೆಲಸ ಮಾಡ್ಕೊಂಡು ಬಂದು ನಮ್ಮ ಮನೆಯಾಗ ಸೇರ್ಕೊಂಡಿದ್ದಾಳೆ ಅಂತ ಹೇಳಿ ನನಗೆ ಗೊತ್ತು. ನನಗೆ ಗೊತ್ತಿರೋದಕ್ಕೆ ನಾನು ಮಾತಾಡ್ತಾ ಇರೋದು. ಗೊತ್ತಿಲ್ದಲ್ಲೇ ನಾನು ಮಾತಾಡಲ್ಲ. ನಾನು ಎಲ್ಲ ತಿಳ್ಕೊಂಡಿದ್ದೀನಿ. ಹ್ಞೂ, ಇವನು ಹೆಂಡ್ತಿ ಬಿಟ್ಟು ಬಂದಿದ್ದಾನೆ, ನೀನು ಗಂಡನ ಬಿಟ್ಟು ಬಂದಿದ್ಯಾ ಅಂಬೋದು ಎಲ್ಲ ಚಂದ ಗೊತ್ತೈತೆ. ನನ್ನ ಎದುರಿಗೆ ಅಣ್ಣಯ್ಯ ಅಣ್ಣಯ್ಯ ಅಂತ ಹೇಳಿ ನಾಟಕ ಮಾಡ್ತಾ ಇದ್ದೀರಾ. ಅಣ್ಣಯ್ಯ ಅಂತ ಹೇಳಿದ್ರೆ ಏನೂ ಗೊತ್ತಾಗಲ್ಲ, ಇವನು ಬಿಡು ಏನು ಬೇಕಾದ್ರೂ ಯಾಮರ್ಸ್ಬೋದು ಅಂತ ತಿಳ್ಕೊಂಡಿದ್ದೀನಿ ಲೋಪರ್. ಹಾಂ, ನೀನೇ ಬುದ್ಧಿ ಇಲ್ಲ ಫಸ್ಟು. ಅವ್ರೇನೋ ಓಟು ಬಿಟ್ಟವರು, ನೀನೆಂತ ಮುಂಡೇನಿ ನೀನು ಫಸ್ಟು. ಇಲ್ಲ ನನ್ನ ಗಂಡ ಬೈತಾನೆ, ಹಾಂ ನನ್ನ ಗಂಡ ಅಂತಾನೆ, ವಿಷಯನ ನನ್ನ ಗಂಡಗೆ ಗೊತ್ತಾದ್ರೆ ನನ್ನ ಕ್ಯಾಕ್ ಕ್ಯಾಕ್ರು ಸೂಕ್ಳುತ್ತಾನೆ ಅಂತ ಹೇಳಿ ಗಂಡ ಅಂಬೋದು ಒಂದಿಟ್ಟು ಬೈ ಇಲ್ವಲ್ಲಿ ಲೋಪರ್ ಮುಂಡೆ ನಿನಗೆ? ನೀನು ಫಸ್ಟು ಲೋಪರ್, ನೀನು ನೀನಿ ಬೈ ಇಲ್ವಲ್ಲಿ? ಹ್ಞೂ, ಅಂಥವ್ರನ್ನ ಕರ್ಕೊಂಬ, ಇಂಥ ಓಟು ಬಿಟ್ಟವ್ರನ್ನ, ಓಟು ಬಿಟ್ಟು ಕೆಲಸ ಮಾಡಿರೋರ್ನ ನಮ್ಮನೆ ಕರ್ಕೊಂಬಂದು ಇಕ್ಕೊಂಡಿದ್ಯಾ. ಲೈ ಫಸ್ಟ್ ಬಾರಿ ಹಸಿ ಕಳ್ಸೋ ಬಾ, ಎದ್ದು ಬರ್ರಿ ಹಸಿಕ್ ಹೋಗ್ರಿ. ಹ್ಞೂ, ಏಯ್ ಬಾರ ಲೈ ಲೋಪರ್ ಬಾರೋ. ಹ್ಞೂ, ನಿನಗೇನು ಬಂದಿತ್ತಲ್ಲ ಇಂಥ ಕಚಡ ಮುಂಡೆ ಸವಾಸ ಮಾಡಿ ಇಂಥ ಕಚಡ ಬದುಕು ಮಾಡಿದ್ದೀಯ ಲೋಪರ್.
ಅಯ್ಯೋ ಮಾರಾಯ, ಅದ್ಯಾಕೆ ಹಂಗಾಡ್ತಾ ಇದೀಯ? ಯಾರು ಏನು ಹೇಳಿದ್ರು ನಿನಗೆ? ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಅಣ್ಣಯ್ಯ ತಂಗಿ ಅಂತ ಹೇಳಿ ಅಣ್ಣ ತಂಗಿ ಥರ ಇದ್ದಾರೆ ಕಣಪ್ಪ ಅವರು. ಅಯ್ಯೋ, ನೀನು ಸುಮ್ಮನೆ ಅಪಾರ್ಥ ಮಾಡ್ಕೋಬೇಡ. ಯಪ್ಪ ದೇವ್ರ, ಈ ರೀತಿ ಮಾತಾಡಬಾರ್ದು ಕಣಪ್ಪ. ಸುಮ್ಮನೆ ನೋಡ್ದಲೆ ಮಾಡ್ದಲೆ ಮಾತಾಡಬಾರ್ದು.
ಏಯ್, ನೀವು ಇಲ್ಲಿ ಮಾತಾಡ್ತಾ ಇರೋದನ್ನ ನಾನು ಎಲ್ಲ ಕೇಳಿಸ್ಕೊಂಡಿದ್ದೀನಿ, ಬಾಯಿ ಮುಚ್ಕೊಂಡಿರು. ಹಾಂ, ಸುಮ್ಮನೆ ಮಾತಾಡಬೇಡ. ನಾನು ಇವಾಗ ಕರೆಸ್ಬೇಕಾ? ಹಾಂ, ನೀವಿಬ್ರು ಅಣ್ಣ ತಂಗಿನೇ, ನೀವಿಬ್ರು ಎಂತಾರಂತ ನಾನು ಹೇಳಿಸ್ಬೇಕಾ? ನೀವಿಬ್ರು ಎಂತಾರಂತ ನಾನು ಪ್ರೂವ್ ಮಾಡ್ಬೇಕಾ? ಮಾಡ್ತೀನಿ ಹೇಳ್ಬೇಕಾರಿ. ಹ್ಞೂ, ನನಗೆ ಅಷ್ಟು ಊತ್ ನನ್ನ ಮಗ ನೋಡು, ನಮಗೆಲ್ಲ ಗೊತ್ತಾಗುತ್ತೆ. ನಾನು ಅನುಸರಿಸ್ತೀನಿ, ನಾನು ನಿಧಾನಿಸ್ತಾ ಹ್ಞೂ ಬಿಡು ಅಂತ ಹೇಳಿ ಅನುಸರಿಸ್ತೀನಿ. ನೋಡೋಣ ನೋಡೋಣ ಅಂತ ಹೇಳಿ ಅನುಸರಿಸ್ತೀನಿ. ಬಿಟ್ಟರೆ ಇಲ್ಲಿ ನೋಡಿಲಿ, ನನಗೂ ಎಲ್ಲ ಗೊತ್ತಾಗುತ್ತೆ, ನಾನು ಮನಸ್ಸಿನಾಗ ಇಟ್ಕೊಂಡಿರ್ತೀನಿ. ಹ್ಞೂ, ಜಲ್ದಿ ಮಾತಾಡಲ್ಲ, ಸಡನ್ನಾಗಿ ಮಾತಾಡಲ್ಲ ಅಷ್ಟೇ ನಾನು.
ಅಯ್ಯೋ ಮಾಮ, ನಿಮಗೆ ಯಾರೋ ಇಲ್ಲದೆಲ್ಲ ಹೇಳವ್ರೆ, ಹಂಗೆಲ್ಲ ಏನಿಲ್ಲ ಕಣ್ಮಾಮ.
ನೀ ಮುಚ್ಚೆ ಬಾಯಿ. ನೀನು ಗಂಡನ ತಾನೇ ಕಾಪ್ರ ಮಾಡ್ಬೇಕಾಗಿತ್ತು, ಇಲ್ಲಿ ಬಂದು ಯಾಕೆ ಸೇರ್ಕೊಂಡಿದ್ಯಾ? ಮತ್ತು ನಡಿ ಅನ್ಸಿಕೆ ನಡಿಯ. ನಿನ್ನ ಗಂಡನ ಕರ್ಸಾನೇನೆ, ನಿನ್ನ ಹೆಂಡ್ತಿನ ಕರ್ಸಾನೇನೋ? ನಾನು ನಿನ್ನ ಹೆಂಡ್ತಿನ ನಿನ್ನ ಗಂಡನ ಎಲ್ಲರನ್ನೂ ಕರೆಸ್ತೀನಿ. ನೀವಿಬ್ರು ಹೆಂಗೆ ಅಂತ ಅವರೇ ಹೇಳ್ತಾರೆ. ನನಗೆ ಎಲ್ಲ ಗೊತ್ತಾಗೈತೆ, ಬಾಯಿ ಮುಚ್ಕೊಂಡು ಬಿದ್ದಿರ್ರಿ. ಹ್ಞೂ, ಮಾತಾಡಬೇಡ್ರಿ, ಯಾವಳು ಮಾತಾಡಬೇಡ್ರಿ ಅಂತ ಹೇಳಿರ್ತೀನಿ ನೋಡಿ, ಹೇಳಿರ್ತೀನಿ. ಓ, ನಿಮ್ಮ ವಿಷಯ ಎಲ್ಲ ಗೊತ್ತಾಯ್ತು, ಇನ್ನೊಂದು ಕ್ಷಣನೂ ನೀವು ಈ ಮನೆಯಾಗ ಇರ್ಕೊಡ್ದು.
ನಿಂದೊಳ್ಳೆ ಚೆನ್ನಾಗೈತಪ್ಪ. ಯಾರ್ಯಾರ ಮಾತಾ ಕಟ್ಕೊಂಡು ಇಲ್ಲಿ ಬಂದು ಮಾತಾಡ್ತಾ ಇದೆಯಲ್ಲ. ಅಲ್ಲ, ನನ್ನ ತಂಗಿ ಏನು ಮಾಡಿದ್ಲು? ನನ್ನ ತಂಗಿ ಅಂತ ಕೆಲಸ ಏನೂ ಮಾಡಿಲ್ಲ. ನನ್ನ ತಂಗಿ ಬಗ್ಗೆ ನೀನು ಹಂಗೆಲ್ಲ ಮಾತಾಡಬೇಡ. ನನ್ನ ತಂಗಿ ಹೆಂಗೆ ಅಂತ ನನಗೆ ಗೊತ್ತೈತೆ. ನನ್ನ ತಂಗಿ ಬಗ್ಗೆ ನೀನು ಮಾತಾಡಬೇಡ.
ಅಯ್ಯೋ, ಇವಾಗ ಸತ್ಯವಾಗಿ ಕಂಡ್ರೂ ಪ್ರಮಾಣಿಸಿ ನೋಡು ಅಂತ ಹೇಳಿ ಗಾದೆನೇ ಐತೆ. ನಾವು ಸತ್ಯ ಏನು ಅಂತ ಗೊತ್ತಾದ ಮೇಲೂ ನಾವು ಸ್ವಲ್ಪ ನೋಡಬೇಕು. ನಿಧಾನವಾಗಿ ಅದೇನಂತ ಇನ್ನೂ ಆಳವಾಗಿ ತಿಳ್ಕೊಬೇಕು. ಆಳವಾಗಿ ತಿಳ್ಕೊಂಡು ಆಳವಾಗಿ ಮಾತಾಡಬೇಕು. ಸುಮ್ಮನೆ ಈ ರೀತಿ ಊಹೆ ಮೇಲೆ ಯಾವತ್ತೂ ಯಾರ ಜೊತೆನೂ ಯಾರನ್ನೂ ಅನ್ನಬಾರ್ದು, ಯಾರನ್ನೂ ಏನೂ ಮಾತಾಡಬಾರ್ದು. ಅಲ್ಲ, ನಮ್ಮಿಬ್ಬರ ಮಧ್ಯೆ ನಾವು ಇಂಥದ್ದೆಲ್ಲ ಏನಿಲ್ಲ. ನೀವು ಈ ರೀತಿ ಸಂಬಂಧ ಕಟ್ಟಿ ಮಾತಾಡ್ತಾ ಇರೋದು, ನೀವೇನೇ ನಮಗೆ ಸಂಬಂಧ ಕಟ್ಟಿ ಮಾತಾಡ್ತಾ ಇದ್ದೀರಾ? ನೀವೇ ನಮ್ಮಿಬ್ರಿಗೆ ಸಂಬಂಧ ಕಟ್ತಾ ಇದ್ದೀರಾ?
ಚಲಲೇ ಬಾಯ ಲೋಪರ್. ಹ್ಞೂ, ನೀನು ಹೆಂಡ್ತಿ ಜೊತೆ ನಾವೇ ಕಾಪ್ರ ಮಾಡೋ. ನಿನ್ನ ಬಗ್ಗೆ ಎಲ್ಲ ಗೊತ್ತೈತೆ. ಮಸ್ತಾಗಿ ಆಸ್ತಿ ಐತೆ, ನೆಟ್ಟಗೆ ಇರ್ದಲ್ಲೇ ಹೆಂಡ್ತಿ ಹತ್ರ ಜಗಳ ಮಾಡ್ಕೊಂಡು ಬಂದಿದ್ದೀನಿ. ಅವಳು ಗೂಬೆ ಮಕ್ಕಳು ಅಂಥವಳು ಇಂಥವಳು ಅಂತ ಹೇಳಿ ನೀವು ಮೂವರು ಇಲ್ಲಿ ಕುಕ್ಕೊಂಡು ಅಲ್ಲಿ ಕಿಸ್ಕೊಂಡು ಮಾತಾಡ್ತಾ ಇರೋದನ್ನ ನಾನು ಎಲ್ಲ ಕೇಳಿಸ್ಕೊಂಡಿದ್ದೀನಿ, ಎಲ್ಲ ಕೇಳಿಸ್ಕೊಂಡಿದ್ದೀನಿ.
ಅದೇಂಗೆ ಕೇಳಿಸ್ಕೊಂಡಿದ್ಯಾ ನೀನು? ಓ, ಸುಮ್ಮನಿರು, ನೀನು ಕೇಳಿಸ್ಕೊಂಡಿರೋದೆಲ್ಲ ನಿಜ ಅಂತ ತಿಳ್ಕೊಬೇಡ.
ಮಾತಾಡ್ತೀಯ, ನನಗೆಲ್ಲ ಗೊತ್ತಾಯ್ತೆ, ನಿಮ್ಮ ಬಗ್ಗೆ ಎಲ್ಲ ಗೊತ್ತಾಯ್ತು. ನಾನೇ ಕೇಳಿಸ್ಕೊಂಡೆ ನೀವು ಮಾತಾಡ್ತಾ ಇರೋದನ್ನ. ಹ್ಞೂ, ಬಾಯಿ ಮುಚ್ಕೊಂಡು ಬಿದ್ದಿದ್ರೆ ಸರಿ. ನಡಿ ಹಸಿಗೆ ಕರ್ಕೊಂಡು ನಿನ್ನ ತಂಗಿನೂ ಇವನು ಲೋಪರ್ ನನ್ನ ಮಗನ ಬಂದು ನಮ್ಮ ಮನೆ. ಅಲ್ಲ, ನಂತಾಗ ಅಣ್ಣ ಅಣ್ಣ ಅಂತ ಹೇಳ್ಕೊಂಡು ಎಂಥ ಆಟ ಆಡಿದ್ದೀರ ನೀವು? ಹ್ಞೂ, ಅಲ್ಲ, ಇಂಥ ಮೋಸ ಮಾಡೋಕೆ ನೀನೇ ಬೇಕೇನಿ? ಹಾಂ, ನಡಿ ಆಸಿಕೆ ನಡಿ, ನಾನು ಒಬ್ಬನೇ ಮಾಡ್ಕೊಂಡು ಹೋಗ್ತೀನಿ, ನಡಿಯಲೆ. ಹ್ಞೂ, ಹೋಗಿ ಕರ್ಕೊಂಡು. ನಿನ್ನ ತಂಗಿ ಬೇಕಾ ಹೋಗು. ಹ್ಞೂ, ಗಂಡು ಬೇಕು ಅಮ್ಮಂಗಿದ್ರೆ ನ್ಯಾವಾಗ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು. ನಾನು ಬಿಡು ಹೋಗ್ಲಿ ಬಿಡು ಹೋಗ್ಲಿ, ಎಷ್ಟಾನ ಇದು ಮಾಡಬಾರ್ದು. ಹೆಣ್ಮಕ್ಳು ಗೋಳೈಕೆಂಬುದು, ಜಗಳ ಮಾಡೋದು, ಒದಿಯೋದು ಬಡಿಯೋದು ಇವೆಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ. ಥೂ ಬಿಡು ಅಂತ ಹೇಳಿ ನಾನು ಅನುಸರಿಸ್ಕೊಂಡು ಎಷ್ಟು ನಾನು ಒಳ್ಳೆ ಮಾತನಾಗೆ ನಿನ್ನ ಬಿಡು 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 ಅಂತ ಅನುಸರಿಸಿದ್ದೀನಿ. ಆದ್ರೆ ನೀನು ಅತಿ ಮಾಡ್ತೀಯ. ಇನ್ನು ನಾನು ಅನುಸರಿಸಲ್ಲ, ನಡಿಯ ಹಸಿಕೆ.
ಅಯ್ಯೋ ಮಾಮ, ಸುಮ್ಮನಿರ್ ಮಾಮ, ಅದು ಯಾಕೆ ಹಂಗಾಡ್ತೀಯ? ಹೇಳ್ಕೆ ಮತ್ತೆ ಕೇಳಂಗೆ ಮಾತಾಡಬಾರ್ದು ಕಣ್ಮಮ್ಮ ಯಾವತ್ತೂ. ನಾವೇನು ಮಾಡಿದೀವಿ ಏನು ಎತ್ತ ಅಂತ ಸುಮ್ಮನೆ ತಿಳ್ಕೊಂಬದಲ್ಲೇ ಮಾತಾಡಬಾರ್ದು, ತಿಳ್ಕೊಂಡು ಮಾತಾಡ್ಬೇಕು ಕಣ್ಮಮ್ಮ. ಸುಮ್ಮನೆ ಹಂಗೆಲ್ಲ ಮಾತಾಡ್ಬೇಡ ಬಿಡು. ಸುಮ್ಮನಿರ್ ಮಾಮ, ಸುಮ್ಮನಿರ್, ಒಯ್ಬೇಡ.
ಅಲ್ಲ, ಹೊಡಿಬೇಡ. ನಮ್ಮ ಈಚ್ಗಾಗಿ ಅವ್ರನ್ನ ಯಾಕೆ ಹೊಡಿತಾ ಇದ್ದೀರಾ? ಹೊಡಿಬೇಡ, ಹೊಡಿಬೇಡ್ರಿ.
ಬಾರಲ್ಲ ಹೋಗ ಹಸಿಕೆ. ಮತ್ತು ಇವಳು ಯಾಕೆ ಮಾತಾಡ್ಬೇಕು? ನಾನು ಹೆಂಡ್ತಿ, ನಾನು ಒಯ್ತೀನಿ, ಒಯ್ಯೋ ಅಧಿಕಾರ ಐತೆ, ನೀನು ಯಾವನ್ ಹೇಳಕ್ಕೆ? ಬಾರಲೇ ಹೋಗ, ಹೆಂಡ್ತಿ ಹತ್ರ ನೆಟಕ್ಕೆ ಕಾಪ್ರ ಮಾಡು. ಓಟು ಬಿಟ್ಟವನಿ. ಹ್ಞೂ, ಇಲ್ಲಿ ಬಂದು ಸೇರ್ಕೊಂಡವನಿ. ಆಸ್ತಿವಂತ ಅಂತೀವನು. ಹ್ಞೂ, ಆಸ್ತಿವಂತಾಗಿ ಇಂಥ ಅಲ್ಕ ಕೆಲಸ ಮಾಡ್ತೀಯಲ್ಲ, ನಾಚಿಕೆ ಆಗಲ್ವಿ ನಿನಗೆ?
ಸರಿಯಾಗಿ ಮಾತಾಡೋದ್ ಕಲಿ, ಹಂಗೆಲ್ಲ ಮಾತಾಡಬೇಡ.
ಮಾಮ, ನನ್ನ ಅಕ್ಕ ನೀನು ಎಷ್ಟು ಬೇಕಾದ್ರೂ ಅನ್ನು, ಅವ್ರನ್ನ ಮಾತ್ರ ಏನು ಬಗ್ಗೆ ಏನು ಮಾತಾಡಿರೋನು ನೀನು ನಾವು ಸುಮ್ಕಿರಲ್ಲ ನೋಡಿ, ಹೇಳಿರ್ತೀನಿ. ನೀನು ಮಾತಾಡೋ ಅಧಿಕಾರ ಇಲ್ಲ ಕಣ್ಮಾಮ. ನಿನ್ಗೇನು ಅಧಿಕಾರ ಐತೆ ಮಾತಾಡೋಕ್ಕೆ? ನೀನು ಮಾತಾಡಬೇಡ ಅನ್ಕೊಡ್ದು ನೀನು ಅವ್ರನ್ನ ಯಾಕೆ ಅಂಬೋದು? ಹಂಗಾರೆ ನಮ್ಮ ಅಕ್ಕ ಬಂದು 15 ದಿನಗಟ್ಲೆ ನಮ್ಮ ಮನೆಯಾಗ ಇದ್ಲಪ್ಪ. ನಾನು ಹಂಗಾರೆ ನಮ್ಮ ಅಕ್ಕನ ಮನೆಯಾಗ ಇರಕ್ಕಿಲ್ವಾ? ಅಕ್ಕ ತಂಗಿಯರು ಅಂದ್ಮೇಲೆ ಬರ್ತಾರೆ ಹೋಗ್ತಾರೆ, ನಿನಗೆ ಏನು ಖರ್ಚಾಗಂಗಿಲ್ಲ, ಏನು ಮುಗಿಯಂಗಿಲ್ಲ, ಏನಿಲ್ಲ.
ಏಯ್, ನೀನು ಮಾತಾಡ್ಬೇಡ ನನ್ನ ಹತ್ರ. ಸುಮ್ಮನೆ ಮಾತು ಬೆಳೆಸ್ತಾ ಹೋದೋಟು ಮಾತು ಬೆಳೀತಾ ಹೋಗ್ತವೆ. ಇಲ್ಲಿಗೆ ಸುಮ್ಮನೆ ಬಿಟ್ಟಾಕಿ ಸುಮ್ಮನೆ ನೀನು ಪಾಡಿಗೆ ನೀನು ಖಾಲಿ ಮಾಡು. ಏಳು ತಂಗಿ ಬೇಕಾ? ನನ್ನ ತಂಗಿ ಬೇಕು ಅಂಬಾದ್ರೆ ಇವಳು ಹೋಗ್ತಾ ಇರ್ಬೇಕಷ್ಟೇ. ಹ್ಞೂ, ಹೋಗ್ಲೇಳು, ಹೋಗೆ ಹಸಿಕೆ ಕರ್ಕೊಂಡು ಹೋಗ್ಬರ್ರಿ ಬರ್ರಿ. ಹ್ಞೂ, ನೀನು ಮಾತಾಡ್ಬೇಡ ನೀನು.
ಮಾತಾಡೋದೇ. ನಾನೇನು ನಿನ್ನೇನು ಉಪ್ಪಿ ಕೇಳಿದ್ನೆ, ಹುಳಿ ಕೇಳಿದ್ನೆ? ಹ್ಞೂ, ಇರ್ತಾರೆ ನನ್ನ ತಂಗಿರು ನಮ್ಮ ಮನೆಯಾಗ ಇರ್ದಲೆ ಮತ್ತೆ ಎಲ್ಲಿಗೆ ಹೋಗ್ತಾರೆ? ನಮ್ಮ ಮನೆಯಾಗೆ ಮತ್ತೆ ಇರೋದು ನನ್ನ ತಂಗಿರು.
ಏಯ್, ಇಂಥ ಆಟ ಆಡ್ಕೊಂಡು ಬಂದ್ರೆ ನಾನು ಸುಮ್ಕಿರಲ್ಲ. ಬೇಕಾದ್ರೆ ಇನ್ನೂ ಒಳ್ಳೆ ತಂದಿಂದ ನಾ ಗಂಡನ ಕರ್ಕೊಂಬಂದು ಮಕ್ಳು ಕರ್ಕೊಂಬಂದು ಒಂದು ವಾರ ಇರಲಿ, ನಾನು ಬೇಡ ಅಂಬಲ್ಲ ಅಂತ. ಅದಕ್ಕೆ ನಾನು ಯಾವತ್ತೂ ಇದು ಮಾಡಲ್ವೇ. ನನ್ನಂಥ ಕಚ್ಚಡನ ಮಗ ಅಂತ ತಿಳ್ಕೊಬೇಡ. ಹ್ಞೂ, ಇವಳು ಮಾಡಿರೋ ಬದುಕಿಗೆ ನಾನು ಇವಳು ಮಾಡಿರೋ ಕೆಲಸ ಎಂಥದ್ದಂತ ನಾನು ಕೇಳ್ತಾ ಇರೋದು. ಹ್ಞೂ, ಇವಳು ಮಾಡಿರೋ ಕೆಲಸ ಎಂಥದ್ದು ಅಂತ ನಾನು ಕೇಳ್ತಾ ಇರೋದು. ಇವತ್ತು ಇವತ್ತು ಮಾಡಿರೋ ಕೆಲಸಕ್ಕೆ ನಾನು ಮಾತಾಡ್ತಾ ಇರೋದು. ನಿನ್ನ ಗಂಡ ಮಕ್ಕಳನ್ನೆಲ್ಲ ಕರ್ಕೊಂಬ, ಚೆನ್ನಾಗಿದ್ದಾಗ ಬಾ. ಒಂದು ವಾರಲ್ಲಿ 15 ದಿನ ತಿಂಗಳಿರು, ನಾನು ಬೇಡ ಅಂಬಲ್ಲ. ಹ್ಞೂ, ಇಂಥ ಓಟು ಬಿಟ್ಟು ಕೆಲಸ ಮಾಡ್ಕೊಂಡು ನಮ್ಮ ಮನೆಗೆ ಬಂದ್ರೆ ನಾನಂತ ಸುಮ್ಮನಿರಲ್ಲ ಅಷ್ಟೇ.
ಇವಾಗಲೂ ಚೆನ್ನಾಗಿತ್ಕೊಂಡೆ ಮತ್ತೆ ಬಂದಿರೋದು, ಸುಮ್ಮನೆ ಮಾತಾಡಬೇಡ ನೀನು. ಅವರು ಚೆನ್ನಾಗಿದ್ದಾರೆ, ಹ್ಞೂ ಚೆನ್ನಾಗಿದ್ದಾರೆ.
ಚೆನ್ನಾಗೈದಾರೆ, ನನಗೆ ಎಲ್ಲ ಗೊತ್ತೈತೆ. ಈ ಸುಳ್ಳು ಬೊಗಳು ಬೇಡ, ಬಾ ಸುಮ್ಮನೆ. ಯಾಕೆ ನಮ್ಮ ಮನೆಯಾಗ ಇರ್ಕೊಡ್ದು ಅಷ್ಟೇ. ಏಯ್ ಲೋಪರ್, ಕರ್ಕೊಂಡು ಹೋಗ್ಬಾರಲೇ ಹಸಿಕೆ.
ಹಾಂ ಅಂಜಲಿ, ನಿನ್ನ ಗಂಡ ನೋಡಕ್ಕೆ ಮಾತ್ರ ಮಳ್ಳಿ ಹಂಗೆ ಇರ್ತಾನೆ. ಹ್ಞೂ, ಆದರೆ ಒಳ್ಳೆನಲ್ಲ ಹೇಳಮ್ಮ. ಇಂಥ ಗಂಡನ ಕಟ್ಕೊಂಡು ನೀನು ಹೆಂಗೆ ಕಾಪ್ರ ಮಾಡ್ತೀಯ ಅಂತ ನನಗೆ ಗೊತ್ತಾಯ್ತು. ಹ್ಞೂ, ಥೋ, ನೀನು ಅದಕ್ಕೆ ಮತ್ತೆ ಹೇಳ್ತಿದ್ದು ಅವ್ನು ಕುಯ್ಕ ಕುಯ್ಕ್ ನನ್ನ ಮಗ ಕುಯ್ಕ್ ಬುದ್ಧಿ ಅಂತ ಹೇಳಿ. ಹ್ಞೂ, 1 ರೂಪಾಯಿ ಮುಗಿಯಾಕಿಲ್ಲ.
ನಿನ್ನಂತನ್ ಕಟ್ಕೊಂಡು ನಮ್ಮ ಅಕ್ಕ ಯಾರತಿ ಕಾಪ್ರ ಮಾಡ್ಯಾವಳು. ಇನ್ನೊಬ್ಳೆ ಅವಳನಾಗಿದ್ರೆ ಬಿಟ್ಟು ಓಡಾಗೋಡ್ರು. ಒಂದೊಂದು ರೂಪಾಯಿ ಎಂಟಣಿಗೂ ಲೆಕ್ಕ ಹಾಕ್ಕೊಂಡು ಕೀಸ್ ನನ್ನ ಮಗ ನೀನು ಕೀಸ್ಕ. ಮಾತಾಡ್ತೀಯ ಇನ್ನು ನಮ್ಮ ಅಕ್ಕ ನಂಬ್ತೀಯ? ನಮ್ಮ ಅಕ್ಕ ಯಾಗತಿಗೆ ನಿನ್ನ ಮನೆ ಪೂರ್ಣಮ್ ನೆಟ್ಕಾಗೈತಿ.
ನಾನಾಗ ತೆಗೀಸ್ತೀನ, ಸುಮ್ಮನಾಗಿದ್ದೀನಿ ಅಂತಂದು. ಹ್ಞೂ, ನೀನು ಹಿಂಗೆಲ್ಲ ಮಾತಾಡಿದಿ ಅಂದ್ರೆ ನಡಿಯಲೇ, ಹೋಗ್ಬಾರಿಲೇ, ಸುಮ್ಮನೆ ಮಾತಾಡ್ಬೇಡ ನಂತಾಗೆ. ಹ್ಞೂ, ಇಲ್ಲಡೋ, ನಾನಾಗತ್ತಿಂಗೆ ನಿಮ್ಮ ಅಕ್ಕ ಕಟ್ಕೊಂಡು ಕಾಪ್ರ ಮಾಡ್ತೀನಿ. ನಿನ್ನ ಹಬ್ಬ ಯಾವನಾಗಿದ್ರೆ ಅತಿ ಕಳ್ಸೋರ್ ಮನೆ ಬಿಟ್ಟು ನಡಿಯ ಹಸಿಕೆ ಅಂತೇಳಿ. ನಿನ್ನ ನಾನು ಅನ್ಸರ್ಸಲ್ಲ, ಇಷ್ಟು ದಿವಸ ಅನ್ಸರ್ಸಿನಿ, ನಾನು ನಿನ್ನ ಅನ್ಸರ್ಸಲ್ಲ.
ಓಹೋ, ನೀನೇ ನನಗೆ ಎಳ್ಕೊಂಬಂದು ಎಳ್ಕೊಂಬಂದು ಹಾಕ್ತೀಯಾ, ದಿನ ದುಡ್ಕೊಂಬತ್ತೀಯ. ನೀನು ಮಾಡೋ ಇದಕ್ಕೆ ಇನ್ನೊಬ್ರು ಯಾರು ಇಷ್ಟೊತ್ತಿಗೆ ಹೆಂಗೆ ಮಾಡ್ಬೇಕಾಗಿತ್ತು? ನೀನು ಏನು ಮಾಡಿದ್ದೆ ನಮ್ಮ ಅಕ್ಕನ ಮದುವೆ? ನಮ್ಮ ಅಕ್ಕಗೆ ಏನು ಮಾಡ್ಕೊಟ್ಟಿದ್ದೆ? ಏನು ಒಂದು ಸರ ಮಾಡಿಸಿದೀಯೇ? ಹಾಂ, ಏನಾದರೂ ಒಂದು ಚೆನ್ನಾಗಿರೋ ಮನೆ ಕಟ್ಟಿ ನಮ್ಮ ಅಕ್ಕ ಏನೇನೋ ಸಂತೋಷವಾಗಿ ಇಕ್ಕಿದ್ಯಾ? ನಮ್ಮ ಅಕ್ಕನ ಕರ್ಕೊಂಡೋಗಿ ಏನಾನ ಇವತ್ತು ನೀನು ಒಡವೆ ಮಾಡ್ಸಾಕಿದ್ಯೆ? ಒಡವಿಗಲ್ಲ ಕಣೆ ಸುನಂದ, ಒಡವಿಗೆ ಹೋಗ್ಬೇಡ. ಇಲ್ಲಿ ನೋಡಿಲಿ, ಒಡವೆ ಬಗ್ಗೆ ನೀನು ಮಾತೇ ಬೇಡ. ಇವ್ನ ಹಣೆ ಬಾರ ಕಟ್ಕೊಂಡಾಗಿಂದ ಒಂದು ಸೀರೆ ತಂದವ್ ನೀನು ಕೇಳು, ಒಂದು ಸೀರೆ ಕೊಡ್ಸವ್ ನೀನು ಕೇಳಿ ಇವನ್ನ. ಒಂದು ಕಟ್ಕೊಂಡಾಗಿಂದ ನಾನೊಂದು ಕ್ಯೂನಿ ಜಾಕೆಟ್ ಪೀಸ್ ಕೊಡ್ಸಿಲ್ಲ ನನಗೆ. ಸೀರೆ ಅಲ್ಲ, ಕ್ಯೂನಿದೊಂದು ಒಳ್ಳೇದೊಂದು ಜಾಕೆಟ್ ಪೀಸ್ ಕೊಡ್ಸಿಲ್ಲ ಕ್ಯೂನಿದ. ಕೊಳ್ಳಮ್ ನೀನು ಹೊಲಿಸ್ಕೆ ಅಂತ ಹೇಳಿ ಒಂದು ಜಾಕೆಟ್ ಪೀಸ್ ಕೊಡ್ಸಿಲ್ಲ ಅಂದ್ರೆ ನೀನು ಸೀರೆ ಕೊಡಿಸ್ತಾ? ನೀನು ಒಡವಿಗೆ ಹೋಗಿದ್ಯಾ, ನೀನು ಒಂದು ಸೀರೆನೇ ಕೊಡ್ಸಿಲ್ಲ ಅಂದ್ಮೇಲೆ ಒಡವಿ ಇನ್ನೆಲ್ಲಿ? ಸೀರೆನೇ ಕೊಡ್ಸಿಲ್ಲ ಅಂದ್ರೆ, ಜಾಕೆಟ್ ಪೀಸೇ ಕೊಡ್ಸಿಲ್ಲ ಅಂದ್ಮೇಲೆ ಸೀರೆ ಇನ್ನೆಲ್ಲಿ? ಅದಿಲ್ಲ, ಯಾವುದೂ ಇಲ್ಲ. ಇವ್ನು ಕಟ್ಕೊಂಡು ನಾನು ಏನೋ ಸುಖ ಅನುಭವಿಸಿಲ್ಲ.
ಬಾರೆ ಮತ್ತೆ ಹೋಗು, ಬಾ ಹೋಗು. ಹ್ಞೂ, ಇಷ್ಟು ದಿನ ಹಸಿ ಕಳಿಸ್ದಂಗೆ ಒಂದು ಕೂಲಿನಲ್ಲಿ ಕಳಿಸ್ದಂಗೆ ತಂದಾಕೊಂಡು ಮನೆಯೊಳಗೆ ಬದುಕು ಮಾಡ್ಕೊಂಡಿರಮ್ಮ ಅಂತೇಳಿ ಹೇಳಿದ್ನಲ್ಲ, ಅದಕ್ಕೆ ನಿನ್ಗೆ ಅದೇ ಬಂದಿದ್ದು ಬಾ. ಹ್ಞೂ, ಬಾರೆ ಹಸಿಗೆ ಹೋಗು, ಬಾರೇಲೇ. ನನ್ನ ಮೇಲೆ ಜೋರು ಮಾಡ್ತಾಯಿದ್ದಾರೆ ಮೂವರು ಸೇರ್ಕೊಂಡು. ಹೆಂಗಿದ್ದಾರೆ ಇವರೆಲ್ಲ? ಹ್ಞೂ, ನಾನು ಇಕ್ಕೆಮ್ಮಲ್ಲಿ ಮನೆಗೆ ನಡೀರಿ ಸಿಕ್ಕೆಂಬ್ತೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನೀವು ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.